ಮಹಾದೇವಿ, ನೀನು 9 ತಿಂಗಳ ಹೆತ್ತು ಹೊತ್ತು ಎದೆ ಹಾಲ ಕೊಟ್ಟು ತುತ್ತು ಮಾಡಿ ಉಣಿಸಿದ ನಿನ್ನ ಕರಳಿನ ಕೂಗು ನನಗೆ ಗೊತ್ತು. ಆದರೆ ವಿಧಿ ವಿಲಾಸದ ದುರಂತದಲ್ಲಿ ಹೆತ್ತ ಮಗನನ್ನು ಬಲಿ ತೆಗೆದುಕೊಳ್ಳುವ ಕರ್ಮ ಹೆತ್ತವರ ಹಣೆಬರದಲ್ಲಿ ಬರೆದಿರುವಾಗ ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಮಾದೇವಿ, ಸಾಧ್ಯವಿಲ್ಲ.
ರೀ
ಮಗನೆಂಬ ಮಮಕಾರವನ್ನು ಮನದಲ್ಲಿ ಸುಟ್ಟು ಹಾಕಿ ಈ ಮನೆತನದ ಮಾನವನ್ನು ಕಳೆಯಲು ಮುಂದಾದ ನಿನ್ನ ಮಗನ ಪ್ರಾಣ ಹೋಗಲೇಬೇಕು.
ರೀ
ಇದು ನಿಜವಾದ ಮಾನವಂತರ ಲಕ್ಷಣ. ಈ ಮನೆಯ ಮಾನಕ್ಕಾಗಿ ನಿನ್ನ ಮಗನ ಪ್ರಾಣ ಹೋಗಲೇಬೇಕು.
ರೀ ತಂದೆ ರೀ, ಪ್ರಪಂಚದಲ್ಲಿ ಮಕ್ಕಳಿಗೆ ಪ್ರೀತಿ, ಮಮತೆ, ವಾತ್ಸಲ್ಯ ಕೊಡುವ ತಾಯಂದ್ರನ್ನ ನೋಡಿದೀನಿ ವಿನಃ ಹೆತ್ತ ಮಕ್ಕಳಿಗೆ ವಿಷ ಹಾಕುವ ತಾಯಂದಿರಿರುವವರೇ ಈ ಪ್ರಪಂಚದಲ್ಲಿ.
ಯಾಕೆಲ್ಲ ಮಾದೇವಿ, ದೈವ ಪರೀಕ್ಷಿಸಲು ನಿಂತಾಗ ಭಕ್ತ ಸಿರಿಯಾಳನ ಆಜ್ಞೆಗೆ ಅವನ ಸತಿಯಾದ ಚಂದ್ರಮತಿ ತನ್ನ ಮಗನನ್ನು ಬಲಿ ತೆಗೆದುಕೊಳ್ಳಲಿಲ್ಲವೇ? ಅದರಂತೆ ಬಾಲಚಂದ್ರನ ಹೆಂಡತಿ ಅನಸೂಯ ತನ್ನ ಗಂಡನ ಒಂದೇ ಒಂದು ಮಾತು ಮೀರಲಾರದೆ ತನ್ನ ಮಗನನ್ನು ಬಲಿ ತೆಗೆದುಕೊಳ್ಳಲಿಲ್ಲವೇ? ಅದರಂತೆ ನೀನು ಕೂಡ ನಮ್ಮ ಮನೆತನದ ಮಾನವನ್ನು ಕಳೆಯಲು ಮುಂದಾದ ನಿನ್ನ ಮಗನ ಪ್ರಾಣ ನೀನು ತೆಗೆದುಕೊಳ್ಳಲೇಬೇಕು. ಮಹಾದೇವಿ, ಮಾನವಂತರ ಮನೆತನದಲ್ಲಿ ಒಬ್ಬ ಕವಿ ಒಂದು ಮಾತು ಹೇಳಿದ್ದಾನೆ, ಪ್ರಾಣ ಹೋದರೂ ಮಾನಬೇಕು ಎಂಬ ಯಾಳಿಗೆ ಕವಿಗಳ ನಾನುಡಿಯನ್ನು ಮರೆಯದಿರು ಮಾದೇವಿ ನಿನ್ನ ಮನದಲ್ಲಿ. ಮಾದೇವಿ, ನನಗೆ ಹೆಚ್ಚಿಗೆ ಮಾತನಾಡುವ ಅವಶ್ಯಕತೆ ಇಲ್ಲ. ಈಗ ಒಂದೇ ಮಾತು,
ಯಾವುದು ಸ್ವಾಮಿ ಅದು?
ನಿನಗೆ ಮಗ ಬೇಕೋ ಮಾಂಗಲ್ಯ ಬೇಕೋ?
ರೀ, ನೀವು ನನ್ನ ಮಗ ನನ್ನೆರಡು ಕಣ್ಗಳಿದ್ದ ಹಾಗೆ. ಎರಡು ಕಣ್ಣುಗಳಲ್ಲಿ ನಿನಗೆ ಯಾವ ಕಣ್ಣು ಬೇಕು ಅಂತ ಕೇಳಿದ್ರೆ ನಾನು ಏನು ಉತ್ತರ ಕೊಡ್ಲಿ ಅಂದ್ರೆ ನಾನು ಏನು ಉತ್ತರ ಕೊಡ್ಲಿ? ಆದ್ರೂ ನಿಮ್ಮ ಸತಿಯ ಸ್ಥಾನದಲ್ಲಿ ನಿಂತು ನಾನು ನಿಮಗೊಂದು ಮಾತು ಹೇಳ್ತೀನಿ. ನನಗೆ ನನಗೆ ಮಗ ಹೋದರು ಮಾಂಗಲ್ಯ ಬೇಕು, ಮಗ ಹೋದರು ಮಾಂಗಲ್ಯ ಬೇಕು, ಮಗ ಹೋದರು ಮಾಂಗಲ್ಯ ಬೇಕು.
ಮಹಾದೇವಿ, ನಿಜವಾದ ಮಾತನ್ನೇ ಆಡಿದೆ ಹೆಣ್ಣಿನ ಸ್ಥಾನದಲ್ಲಿ ನಿಂತು. ನೋಡು ಮಾದೇವಿ, ಈಗ ಮಾಂತೇಶ ಬರುವ ಸಮಯ. ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿಯಬೇಕೆಂಬ ಹಂಬಲ ಅವನ ಮನದಲ್ಲಿ ತುಂಬಿಕೊಂಡಿರುತ್ತದೆ. ನಿನ್ನ ಕೈಯಿಂದ ಕೊಡುವ ಹಾಲಿನಲ್ಲಿ ಈ ವಿಷ ಹಾಕಿ ಕೊಟ್ಟು ಕೊಂದು ಬಿಡು ಅವನನ್ನು. ಒಂದು ವೇಳೆ ಹೊತ್ತು ಮುಣುಗುವುದರೊಳಗಾಗಿ ನೀನು ನಿನ್ನ ಮಗನನ್ನು ಕೊಲೆ ಮಾಡದೆ ಹೋದರೆ ನಿನ್ನ ಕೊರಳೆಯ ಮಾಂಗಲ್ಯ ಕಟ್ಟಿದ ಈ ನಿನ್ನ ಗಂಡ ಇಂದು ರಾತ್ರಿಯೇ ಆತ್ಮಹತ್ಯೆ ಮಾಡಿಕೊಂಡು ಸಾಯುತ್ತಾನೆ. ಒಂದು ವೇಳೆ ನಮ್ಮಿಬ್ಬರನ್ನು ಉಳಿಸಿ ನೀನು ಸತ್ತರೆ ನಿನಗೆ ನನ್ನ ಆಣೆಯಾಗಿದೆ. ಯಾವುದನ್ನು ಉಳಿಸಿಕೊಳ್ಳಬೇಕು, ಯಾವುದನ್ನು ಕಳೆದುಕೊಳ್ಳಬೇಕೆಂಬ ನಿರ್ಧಾರ ನಿನಗೆ ಬಿಟ್ಟುಕೊಟ್ಟಿದ್ದು. ಮಹಾದೇವಿ, ನಾನು ಮರಳಿ ಬರುವಷ್ಟರಲ್ಲಿ ಮಗ ಮನೆಯಲ್ಲಿ ಇರಬಾರದು, ಮಗನ ಹೆಣ ಬಿದ್ದಿರಬೇಕು. ಹೀಗಾಗದೆ ಹೋದರೆ ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ಇದು ನಿನ್ನದಲ್ಲ. ಯಾವುದು ಉಳಿಸಿಕೊಳ್ಳಬೇಕು, ಯಾವುದು ಕಳೆದುಕೊಳ್ಳಬೇಕು ಎಂಬ ನಿರ್ಧಾರ ನಿನಗೆ ಬಿಟ್ಟುಕೊಟ್ಟಿದ್ದು. ಬರ್ತೀನಿ.
ಬ್ರಹ್ಮ ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ. ನನ್ನ ಹಣೆಯ ಬರಹ ಲಿಖಿತಕ್ಕೆ ನಿನ್ನನ್ನು ಮೆಚ್ಚಲೇಬೇಕು. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳಿರೋದು, ಬ್ರಹ್ಮನ ಬರಹವನ್ನ ಬಲ್ಲವರು ಯಾರು ಅಂತ. ಮಗನ ಮಾಸಿ ಮಾಂಸದ ಮುದ್ದೆಯನ್ನ ನನ್ನೊಡಲಿಗೆ ಹಾಕಿ ರಣಹದ್ದುಗಳ ಕಣ್ಗಳಿಂದ ರಕ್ಷಿಸಿಕೋ ಎಂದು ಎತ್ತರ ವಹಿಸಿದೆ. ಈಗ ನನ್ನನ್ನೇ ಹಸಿದ ಹುಲಿಯಂತಾಗಿಸಿ ಹಸಿ ಮಾಂಸವನ್ನ ತಿನ್ನುವ ಹಾಗೆ ಮಾಡಿದೆ. ಹಸಿ ಮಾಂಸ ತಿನ್ನಲು ಹೋದರೆ ಅದು ಕಹಿ ಎಂಬುದು ನಾನರಿಯೆ. ತಿನ್ನದೆ ಹೋದರೆ ನರಕಕ್ಕೆ ದಾರಿ ಎಂದು ಕಂಡಾದೆ. ಯಾವುದನ್ನು ಒಪ್ಪಿಕೊಳ್ಳಲಿ, ಯಾವುದನ್ನ ತಿರಸ್ಕರಿಸಲಿ? ಈ ಭರತ ಪುಣ್ಯ ಭೂಮಿಯಲ್ಲಿ ಜನಿಸಿದ ನಾನು ಪಾಪದ ಮುಕುಟವನ್ನು ಧರಿಸಿಕೊಳ್ಳಲೆ? ಇಲ್ಲ, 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 ಇಲ್ಲ. ನಾನು ನನ್ನ ಪತಿಯಾಜ್ಞೆಯನ್ನು ಪಾಲಿಸಲೇಬೇಕು, ನನ್ನ ಸತಿ ಧರ್ಮವನ್ನ ಪಾಲಿಸಲೇಬೇಕು. ಪಾಲಿಸಿಯೇ ಪಾಲಿಸ್ತೀನಿ.
ಮಗ ಹೋದರು ಮಾಂಗಲ್ಯ ಬೇಕು, ತಾಯಿಯ ಹಾಲು ಇಂದು ವಿಷವಾಯಿತೇ ಅಮ್ಮ.
ಹೇ ದೇವರೇ, ನೀನು ಗೆದ್ದಿದ್ದೆ ನಿಜವಾದರೆ, ನೀನು ಭಕ್ತರನ್ನು ಕಾಪಾಡುವುದು ಸಾಧ್ಯವೇ ಆಗಿದ್ದರೆ ನನ್ನ ಕಂದನಿಗಾಗಿ ಈ ಹಾಲಿನಲ್ಲಿ ಬೆರೆತ ವಿಷ ಅಮೃತವಾಗಬಾರದೆ.
ಅಮ್ಮ, ಅಮ್ಮ, ಏನಮ್ಮ ಮಗು ಮನೆಗೆ ಬರುವಷ್ಟರಲ್ಲಿ ಮನೆಯ ಬಾಗಿಲಲ್ಲಿ ಅಂಗೈಯಲ್ಲಿ ಹಾಲಿನ ಗ್ಲಾಸ್ ಹಿಡಿದುಕೊಂಡು ನಿಂತಿರುವೆಲ್ಲಮ್ಮ. ಎಷ್ಟಮ್ಮ ಈ ನಿನ್ನ ಮಗನ ಮೇಲೆ ಪ್ರೀತಿ ವಾತ್ಸಲ್ಯ. ಅಮ್ಮ, ನಿನ್ನಂಥ ತಾಯಿಯನ್ನು ಪಡೆಯಬೇಕಾದರೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳು ಪುಣ್ಯ ಪಡೆದಿರಬೇಕಮ್ಮ, ಪುಣ್ಯ ಪಡೆದಿರಬೇಕು.
ಕಂದ,
ಅಮ್ಮ, ನಾನು ಎಷ್ಟೋ ತಾಯಂದಿರು ನೋಡಿದ್ದೇನೆ, ಆದರೆ ನಿನ್ನಂತ ತಾಯಿಯ ಕಳು ನಾ ಎಲ್ಲಿ ನೋಡಿಲ್ಲಮ್ಮ, ಎಲ್ಲಿ ನೋಡಿಲ್ಲ.
ನಿಜ ಅಪ್ಪ, ಎಲ್ಲ ತಾಯಂದ್ರು ಅವ್ರ ಮಕ್ಕಳಿಗೆ ಪ್ರೀತಿ, ಮಮತೆ, ವಾತ್ಸಲ್ಯ ಕೊಡ್ತಾ ಇದ್ರೆ ಈ ನಿನ್ನ ತಾಯಿ ಹಾಲು ಕೊಡ್ತಾ ಇದ್ದೀನಪ್ಪ, ಹಾಲು ಕೊಡ್ತಾ ಇದ್ದೀನಿ. ಕಂದ, ನಿನ್ನಂಥ ಮಗನನ್ನ ಪಡೆದಿದ್ದು ನನ್ನ ಪುಣ್ಯನೋ, ನನ್ನಂಥ ತಾಯಿಯನ್ನ ಪಡೆದಿದ್ದು ನಿನ್ನ ಪುಣ್ಯನೋ, ಆ ದೇವರೇ ಬಲ್ಲ ಅಪ್ಪ, ಆ ದೇವರೇ ಬಲ್ಲ.
ಅಮ್ಮ, ಅಮ್ಮ, ಯಾಕಮ್ಮ ಕಣ್ಣೀರು ಹಾಕ್ತಾ ಇದೆ ನೀನು? ಅಮ್ಮ,
ಅದು ಕಣ್ಣೀರಲ್ಲಪ್ಪ, ಸಂತೋಷದ ಕಣ್ಣೀರು.
ಅಮ್ಮ, ಸಂತೋಷಕ್ಕೆ ಯಾವತ್ತು ಕಣ್ಣೀರು ಹಾಕಬಾರದಮ್ಮ.
ಆ ಕಂದ, ತಗೋ ಈ ಹಾಲು ಕುಡಿ.
ಅಮ್ಮ, ಇವತ್ತು ನನ್ನ ಹುಟ್ಟುಹಬ್ಬ ಅಮ್ಮ. ನೀವಿಬ್ಬರು ಯಾವುದೋ ವಿಷಯದಲ್ಲಿ ನನ್ನ ಹುಟ್ಟುಹಬ್ಬ ಆಚರಿಸುವುದು ಮರ್ತಿದ್ದೀರಿ ಅಮ್ಮ. ನನ್ನ ಹುಟ್ಟುಹಬ್ಬದ ದಿವಸ ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿಯುವುದು ಮುನ್ನ ನಿನ್ನ ಹತ್ರ ಒಂದು ಮಾತು ಕೇಳಿದೆ ತಾಯಿ.
ಏನಪ್ಪ ಅದು?
ಅಮ್ಮ, ಆ ಮಾತಿಗೆ ನೀನು ಉತ್ತರ ಕೊಡಬೇಕಮ್ಮ.
ಆ ಸರಿ,
ಆಮೇಲೆ ನಾ ಈ ಹಾಲು ಕುಡಿಯುವೇನಮ್ಮ. ಅಮ್ಮ, ಅಮ್ಮ, ಹಾಲು ತಾಯಿ.
ಅದೇನು ಅಂತ ಕೇಳು. ತಗೋ.
ಅಮ್ಮ, ಇವತ್ತು ನನ್ನ ಹುಟ್ಟುಹಬ್ಬ ಅಮ್ಮ.
ಏನಪ್ಪ? ಹಾ,
ನಾನು ಮಾಡಿದ ತಪ್ಪನ್ನು ಯಾವುದು ಮುಚ್ಚಿಡದೆ ನಿನ್ನ ಮುಂದೆ ಹೇಳಬೇಕಂತ ನಿರ್ಧಾರ ಮಾಡಿದ್ದೇನಮ್ಮ. ಏಕೆಂದರೆ ಜಗತ್ತಿನಲ್ಲಿ ಮಾಡಿದ ಮಕ್ಕಳು ಮಾಡಿದ ತಪ್ಪನ್ನು ಯಾರು ಕ್ಷಮಿಸದಿದ್ದರು ಹೆತ್ತ ತಾಯಿ ಕ್ಷಮಿಸೋಳೆಂಬ ನಂಬಿಕೆ ನನ್ನಲ್ಲಿದೆ ತಾಯಿ, ನಂಬಿಕೆ ನನ್ನಲ್ಲಿದೆ. ಅಮ್ಮ, ಹೆತ್ತ ತಾಯಿಯ ಮುಂದೆ ಸತ್ಯ ಹೇಳಿದರೆ ತಪ್ಪನ್ನು ಒಪ್ಪಿ ತನ್ನ ಮಡಿಲಲ್ಲಿ ವಾತ್ಸಲ್ಯದಿಂದ ಮನ್ನಿಸುತ್ತಾಳೆಂಬ ನನ್ನ ಕವಿಗಳ ವಾಣಿ ಕೂಗಿ ಕೇಳ್ತಿದೆ ಅಮ್ಮ. ಅಮ್ಮ, ಹೀಗಿರುವಾಗ ನನ್ನ ಜೀವನದಲ್ಲಿ ಮಾಡಬಾರದ ತಪ್ಪನ್ನು ನಾನು ಮಾಡಿದ್ದೇನಮ್ಮ ಇವತ್ತು.
ಏನು?
ಅಮ್ಮ, ಆ ತಪ್ಪನ್ನು ಇವತ್ತು ಕ್ಷಮಿಸಲೇಬೇಕಮ್ಮ.
ಆ ನನ್ನ ಮಗ ತಪ್ಪು ಮಾಡೋದ? ಏನಪ್ಪ ಅದು?
ಅಮ್ಮ,
ಆ
ಈ ಮಾನವಂತರ ಮನೆಯ ಮಗನಾಗಿ, ಪುಣ್ಯವಂತರ ಹೆತ್ತ ತಂದೆ ತಾಯಿಗಳಾಗಿ ಮಾಡಬಾರದ ತಪ್ಪು ನಾನು ಮಾಡಿದ್ದೇನಮ್ಮ ಇವತ್ತು. ಅದೇನೆಂದರೆ, ನಮ್ಮನೆ ನಂಬದ ಬಡ ಕುಟುಂಬದ ಹೆಣ್ಣಿನ ಮಾನಭಂಗ ಮಾಡಿದೆನಮ್ಮ.
ಅಮ್ಮ, ನಾನು ಮಾಡಿದ ತಪ್ಪಿಗೆ, ಅಮ್ಮ, ನಾನು ಮಾಡಿದ ತಪ್ಪಿಗೆ ಆ ಹೆಣ್ಣು ಆತ್ಮಹತ್ಯೆ ಮಾಡಿಕೊಂಡು ಸತ್ತಳಮ್ಮ. ಅಮ್ಮ, ಆ ಸಾವಿಗೆ ನಾನೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲಮ್ಮ. ಇವತ್ತು ನಿನ್ನ ಮುಂದೆ ಆ ತಪ್ಪಿಗೆ ಕಾರಣ ನಾನೇ ಅಂತ ಒಪ್ಕೊಳ್ತಾ ಇದ್ದೇನಮ್ಮ. ಅಮ್ಮ, ಯಾಕೆ ನಗ್ತಾ ಇದೆ ಅಮ್ಮ? ಅಮ್ಮ,
ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅಂತ ತಿಳ್ಕೊಳ್ಳುತ್ತೆ.
ಅಮ್ಮ, ಅಂದ್ರೆ ಈ ವಿಷಯ ನಿನಗೆ ಗೊತ್ತೇನು?
ನೀನ್ ಈಗ ತಾನೇ ಹೇಳ್ದಲ್ಲಪ್ಪ.
ಹೌದು ನೋಡಿ ಅಮ್ಮ, ನಿನ್ನ ಪಾದ ಮುಟ್ಟಿ ಹೇಳ್ತಾ ಇದ್ದೇನಮ್ಮ. ಅಮ್ಮ, ಆ ತಪ್ಪು ಮುಂದೆ ನಾ ಎಂದೂ ಮಾಡಲಾರೆನಮ್ಮ. ನನಗೆ ಹೆಂಡತಿಯಾಗಿ ಬರುವ ಹೆಣ್ಣನ್ನು ಬಿಟ್ಟು ಈ ಜಗತ್ತಿನಲ್ಲಿ ಎಲ್ಲ ಹೆಣ್ಣುಗಳನ್ನು ನನ್ನ ತಾಯಿ ಎಂದು ತಿಳಿದುಕೊಳ್ಳುತ್ತೇನಮ್ಮ. ಅಮ್ಮ, ಇನ್ನು ಮುಂದೆ ನಾವು ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡಲಾರೆನಮ್ಮ. ಆದರೆ ಈ ತಪ್ಪನ್ನು ನೀನು ಕ್ಷಮಿಸಲೇಬೇಕಮ್ಮ. ನಿನ್ನ ಬಾಯಿಂದ ಮಗನೇ ಈ ತಪ್ಪನ್ನು ನೀನು ಕ್ಷಮಿಸಿದ್ದೇನೆಂದು ನನ್ನ ಮಸ್ತಕದ ಮೇಲೆ ನಿನ್ನ ಅಮೃತ ಹಸ್ತವನ್ನಿಟ್ಟು ಆಣೆ ಮಾಡಿ ಹೇಳಬೇಕಮ್ಮ.
ನೋಡು.
ಅಮ್ಮ, ಅಂದಾಗ ಈ ಮಾತ್ರ ನಾನು ಹಾಲು ಕುಡಿತೇನೆ, ಅಲ್ಲಿವರೆಗೆ ಹಾಲು ಕುಡಿಯಲಾರೆ ಅಮ್ಮ.
ಕಂದ,
ಅಮ್ಮ, ಬರೀ ನೀನು ಹಾಲು ಕುಡಿಸುವುದು ಅಷ್ಟೇ ಅಲ್ಲಮ್ಮ, ವಿಷ ಕೊಟ್ಟರು ಕುಡಿತೇನಮ್ಮ, ವಿಷ ಕೊಟ್ಟರು ಕುಡಿತೇನೆ.
ನೋಡು ಮಾತು, ನಾನು ನಿನಗೆ
ಆದರೆ ನೀನು ಮಾತ್ರ ಕ್ಷಮಿಸಿನಿಂದ ಹೇಳಬೇಕಮ್ಮ. ಹೇಳಮ್ಮ, ಹೇಳು, ಯಾಕೆ ಮೌನಾಗಿ ನಿಂತಿರುವಮ್ಮ?
ಯಾಕೂ ಇಲ್ಲಪ್ಪ ಮಾತು, ನಾನು ನಿನ್ಗಿಂತ ದೊಡ್ಡವಳಲ್ವಾ?
ಅಮ್ಮ,
ನಾನು ನಿಮ್ಮಮ್ಮ ಅಲ್ವಾ?
ಹೌದಮ್ಮ,
ನಾನು ಏನೇ ಮಾಡಿದ್ರು ನೀನು ಒಳ್ಳೇದಕ್ಕೆ ಮಾಡ್ತೀನಲ್ವಾ?
ಹೌದಮ್ಮ.
ಹಾಗಿದ್ರೆ ಮೊದಲು ಹಾಲು ಕುಡಿ, ಆಮೇಲೆ ನಾನು ನಿನ್ನ ತಪ್ಪನ್ನ ಕ್ಷಮಿಸ್ತೀನಿ, ಸರಿನಾ?
ಅಮ್ಮ, ಅಮ್ಮ, ಈ ಮಾತು ಸತ್ಯವಾಗಲೂ ಹೇಳ್ತಾ ಇದ್ದೇನಮ್ಮ ನೀನು.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮೊದಲು ನೀನು ಹಾಲು ಕುಡಿ, ಆಮೇಲೆ ನಿನ್ ತಪ್ಪನ್ನ ನಾನು ಕ್ಷಮಿಸ್ತೀನಿ, ಸರಿನಾ?
ಅಮ್ಮ ಸರಿ, ಹೆತ್ತವಳ ಆಸೆ ಗೆಲ್ಲಲಿ ಅಮ್ಮ, ತೆಗೆದುಕೊಂಡು ಬಾರಮ್ಮ ಹಾಲು.
ಅಮ್ಮಯ್ಯ ಅಮ್ಮಯ್ಯ ಬಾರೆ.
ತಗೊಳ್ಳು.
ಅಮ್ಮ, ಈಗಲಾದರೂ ಸಂತೋಷವಾಯ್ತೇನಮ್ಮ? ಅಮ್ಮ, ಈಗಲಾದ್ರೂ ನಂಗೆ ಆಶೀರ್ವಾದ ಮಾಡಮ್ಮ, ಆಶೀರ್ವಾದ ಮಾಡು.
ಅಮ್ಮ ನೀನೇ.
ನಿನಗೆ ಆಶೀರ್ವಾದ ಮಾಡೋ ಅಧಿಕಾರನ ನಾನು ಕಳ್ಕೊಂಡಿದ್ದೀನಪ್ಪ, ಕಳ್ಕೊಂಡಿದ್ದೀನಿ. ನಾನೀಗ ನಿನ್ನ ತಾಯಿಯಾಗಿ ನಿಂತಿಲ್ಲವೋ, ನಿನ್ನ ಪಾಲಿನ ಮೃತ್ಯು ದೇವತೆಯಾಗಿ ನಿಂತಿದ್ದೀನಿ. ನಿನ್ನ ವಿಚಾರ ನಿನ್ನ ತಂದೆಯವರಿಗೆ ಗೊತ್ತಾಗಿದೆಯೋ? ಅವರು ನನಗೆ ಆಜ್ಞೆ ಮಾಡಿ ಹೋಗಿದ್ದಾರೋ?
ಅಮ್ಮ, ಏನೊಂದು ಆಜ್ಞೆ ಮಾಡಿ ಹೋಗಿದ್ದಾರಮ್ಮ?
ನೀನು ಕುಡಿಯೋ ಹಾಲಲ್ಲಿ ವಿಷ ಬೆರೆಸಿ
ಹಾಲಿನಲ್ಲಿ? ಅಮ್ಮ,
ಕುಡಿದಿದ್ದು ಹಾಲಲ್ಲ, ಹಾಲಲ್ಲ, ವಿಷ ವಿಷ.
ಅಮ್ಮ,
ಕೊನೆಗೂ ಹೆತ್ತವಳ ಹಾಲು ವಿಷವಾಯಿತು, ವಿಷವಾಯಿತು.
ಅಮ್ಮ,
ಹೆತ್ತವಳ ಹಾಲು ವಿಷವಾಯಿತು.
ಅಮ್ಮ, ಹೆತ್ತ ತಾಯಿಯ ಕೈಯಿಂದ ವಿಷ ಕುಡಿದು ಸಾಯುವುದು ನನ್ನ ಹಣ ಬರದಲ್ಲೇ ಬರೆದಿರಬೇಕಾದರೆ ಅಮ್ಮ, ನಿನ್ನೆ ಯಾಕೆ ಹಣ ಮಾಡಲಿ ತಾಯಿ? ನಿನ್ನ ಅಮ್ಮ, ನಿನ್ನನ್ನು ಯಾಕೆ ಹೊಣೆ ಮಾಡಲಿ ತಾಯಿ? ಅಮ್ಮ, ನ್ಯಾಯಕ್ಕಾಗಿ ಬಲಿ ಕೊಟ್ಟ ನಿಮ್ಮಂತ ತಂದೆ ತಾಯಿ ಹೊಟ್ಟಿಯಲ್ಲಿ ಹುಟ್ಟಿ ಬರಲೆಂದು ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತೇನೆ ತಾಯಿ, ಬೇಡಿಕೊಳ್ಳುತ್ತೇನೆ. ಅಮ್ಮ, ಅಮ್ಮ, ಕೊನೆಯದಾಗಿ ನನ್ನ ಮಾತನ್ನು ನಡೆಸಿಕೊಡ್ತೇವನಮ್ಮ.
ಏನಪ್ಪ ಅದು?
ಅಮ್ಮ, ನಿನ್ನ ಮಡಿನಲ್ಲಿ ಮಲಗಬೇಕೆಂದು ಆಸೆ ಆಗಿದೆ ಅಮ್ಮ.
ಏನು? ಅಯ್ಯೋ!
ತಾಯಿ ನಿನ್ನ ಮಡಿಲ.
ಮಾತು ಮಾತು ಮಾತು
ಅಮ್ಮ ಊರನೆ ಅಂದರು ನೀ ನನ್ನ ದೇವರು, ಅಮ್ಮ ಯಾರೇ ಅಂದರು ನೀ ನನ್ನ ದೇವರು, ನೀ ನನ್ನ ದೇವರು, ನೀ ನನ್ನ ದೇವರು.
ಮಕ್ಕಳು ಏನೇ ತಪ್ಪು ಮಾಡಿದ್ರು ತಾಯಿಯಾದವಳು ಅದನ್ನ ಹೊಟ್ಟೆ ಹಾಕೊಂಡು ಕ್ಷಮಿಸ್ತಾಳೆ. ಆದ್ರೆ ಅಯ್ಯೋ, ಈ ಪಾಪಿ ತಾಯಿ ನಾನೇ ನನ್ನ ಕೈಯಾರೆ ಕೊಂದೆ ಹಾಕ್ದೆ. ನನ್ನ ತವಳು ಭೂಮಿ ಮೇಲೆ ಬದುಕಿರ್ಬೇಕಾ? ಇಲ್ಲ. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳಿರೋದು, ಬ್ರಹ್ಮ ಬರಿಬೇಕಾದ ಹಣೆ ಬರಹವನ್ನ ಬಹುಶಃ ತಾಯಿ ಏನಾದ್ರೂ ಬರ್ದಿದ್ರೆ ಮಗನಿಗೆ ವಿಷ ಹಾಕುವಂತ ನನ್ನಂತ ಕೆಟ್ಟ ತಾಯಿ ಈ ಪ್ರಪಂಚದಲ್ಲೇ ಹುಡ್ತಾ ಇರ್ಲಿಲ್ಲ.
ಮಗ ಕುಡಿದ ಹಾಲು ತಾಯಿ ಕುಡಿದಳಲ್ಲ, ಮಗ ಕುಡಿದ ಹಾಲು ತಾಯಿ ಕುಡಿದಳಲ್ಲ.
ಮಹಾದೇವಿ, ಯಾಕೆ ಮೌನ ತಾಳಿ ನಿಂತಿರುವಿ? ನಿನ್ನ ದುಃಖದ ಕಡಲು ನಾನು ಅರ್ಥ ಮಾಡಿಕೊಂಡಿರುವೆ ಮಾದೇವಿ, ಅರ್ಥ ಮಾಡಿಕೊಂಡಿರುವೆ. ಇದು ಅನಿವಾರ್ಯ ಮಾದೇವಿ, ಇದು ಅನಿವಾರ್ಯ. ಇಂದು ಮಗ ಮರಣ ಬಂದಿಲ್ಲ ಮಾದೇವಿ, ಮರಣ ಬಂದಿಲ್ಲ. ನಮ್ಮ ಮನೆತನದ ನಂದ ದೀಪವೇ ಆರಿ ಹೋಗಿದೆ. ಅವನ ಮರಣಕ್ಕೆ ನಮ್ಮ ಮನೆತನದ ಮಾನ ಕಾರಣ. ಮಾದೇವಿ ಬಾ, ಮಾದೇವಿ ಬಾ. ನಾನೊಂದು ಇಷ್ಟೊಂದು ಕರೆದರು ಯಾಕೆ ಮೌನವಾಗಿ ನಿಂತಿರುವೆ? ಬಾ ಮಾದೇವಿ ಬಾ.
ನೋಡ್ರಿ ನೋಡಿ, ನನ್ನ ಮಗ ಹೇಗೆ ಮಲಗಿದೆ ಅಂತ ನೋಡಿ. ಸಂತೋಷ ಪಡ್ರಿ, ಸಂತೋಷ ಪಡ್ರಿ. ಹೆತ್ತ ಮಗನಿಗೆ ವಿಷ ಹಾಕ್ಬೇಕಾದ್ರೆ ಈ ಕರುಳು ಅದೆಷ್ಟು ಸಂಕಟ ಪಡ್ತು ಅಂತ ಗೊತ್ತೇನ್ರಿ?
ಮಾದೇವಿ, ಮಾತು ಮುಂದುವರಿಸಬೇಡ. ಈ ವಿಷಯ ಊರಿನ ಜನರಿಗೆ ಗೊತ್ತಾದರೆ ನಮ್ಮ ಮನೆ ತುಂಬುತ್ತಾರೆ. ಜನರಿಗೆ ಗೊತ್ತಾಗುವಷ್ಟರಲ್ಲಿ ಶವ ಸಂಸ್ಕಾರ ನಡೆದು ಹೋಗಬೇಕು. ನೀನು ಇಲ್ಲೇ ಇರೋ, ನಾನು ಹೋಗಿ ಶವ ಸಂಸ್ಕಾರ ವ್ಯವಸ್ಥೆ ಮಾಡ್ತೇನೆ.
ರೀ, ಇವತ್ತು ನನಗೆ ನಿಮ್ಮ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕು ಅಂತ ಮನಸ್ಸಾಗಿದೆ. ದೀರ್ಘ ಸುಮಂಗಲಿಯಾಗಿ ಹೋಗು ಅಂತ ಆಶೀರ್ವಾದ ಮಾಡ್ತೀರಾ ಅಂದ್ರೆ,
ಯಾಕೆ ಮಾದೇವಿ, ಏನೇನೋ ಮನ ಬಂದಂತೆ ಮಾತನಾಡುತ್ತಿರುವೆಯಲ್ಲ, ಯಾಕೆ? ನನ್ನೊಂದಿಗೆ ಬದುಕು ಮುಂದುವರಿಸುವ ಆಸೆ ನಿನಗಿಲ್ಲವೇ? ನಾ ಮಾಡಿದ ಕೃತಿ ನಿನಗೆ ಅಪರಾಧವೆನಿಸಿದರೆ ನೀನು ಒಂದು ಆಸೆ ಮಾಡು, ನಿನ್ನ ಕಣ್ಣೆದುರಲ್ಲೇ ವಿಷ ಸೇವಿಸಿ ಸತ್ತು ಹೋಗುತ್ತೇನೆ ಮಾದೇವಿ.
ನಿಮ್ಮಂಥ ಗಂಡನ ಪಡೆಯೋದಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ರೀ, ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ರೀ. ನನಗೇನಾದ್ರೂ ಇನ್ನೊಂದು ಜನ್ಮ ಅನ್ನೋದು ಇತ್ತು ಅಂದ್ರೆ ನೀವೇ ನನ್ನ ಪತಿಯಾಗಿ ಬರ್ಬೇಕು ರೀ. ಏಳು ಹೆಜ್ಜೆಗಳ ಸಪ್ತಪದಿ ತುಳಿಯುವಾಗ ಕಾರ್ಯೇಶುದಾಸೆ ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ಶಯನೇಶು ರಂಭೆ, ರೂಪೇಶು ಲಕ್ಷ್ಮಿ, ಕ್ಷಮೆಯ ಧರಿತ್ರಿ. ಧರ್ಮದಲ್ಲಾಗಲಿ, ಧನದಲ್ಲಾಗಲಿ, ವ್ಯಾಮೋಹದಲ್ಲಾಗಲಿ ಸದಾ ನಿಮ್ಮ ಜೊತೆಗಿರ್ತೀನಿ ಅಂತ ಹೇಳಿ ಈಗ ನಿಮ್ಮೊಬ್ಬರನ್ನೇ ಬಿಟ್ಟು ಮರಳಿ ಬಾರದೆ ಇರೋ ನನ್ನ ಊರಿಗೆ ನಾನು ಹೋಗ್ತಾ ಇದ್ದೀನಿ ಅಂದ್ರೆ
ಮಹಾದೇವಿ,
ನನ್ನ ಮಗ ಕುಡಿದು ಉಳಿದ ಅರ್ಧ ಹಾಲನ್ನ
ಹಾಲನ್ನ
ನಾನು ಕುಡಿದು ಬಿಟ್ಟಿದ್ದೀನಿ ಅಂದ್ರೆ.
ಮಹಾದೇವಿ, ಮಹಾದೇವಿ, ನೀನು ಮಾಡದೆಯಲ್ಲ ಮಹಾದೇವ ಅಂತ ನೀನು
ರೀ,
ಪತಿಯಾಜ್ಞೆಯನ್ನು ಪಾಲಿಸುವ ಮಹಾಸತಿ ನೀನು.
ರೀ, ನನಗೆ ಆಶೀರ್ವಾದ ಮಾಡ್ತೀರಾ ಅಂದ್ರೆ?
ನನಗೆ ಸಾವು ಬಂದರೆ ಏನಿಲ್ಲ ತೊಂದರೆ, ನನಗೆ ಸಾವು ಬಂದರೆ ಏನಿಲ್ಲ ತೊಂದರೆ, ನಿನ್ನ ಮುಂದೆ ಈ ಪ್ರಾಣ ಏಳು ಜನ್ಮವಿದ್ದರೆ ಹೆಣ್ಣಾಗಿ ಹುಟ್ಟಿದರೆ, ಏಳು ಜನ್ಮವಿದ್ದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು.